ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೆ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಇದು ಬುಧವಾರದ ಬ್ಲಾಗ್ ಆಗಿದ್ದು ಫ್ರೆಂಡ್ಸ್, ಇವತ್ತಿನ ನನ್ನ ದಿನಚರಿ ಯಾವ ರೀತಿ ಇರುತ್ತೆ ಅಂತೇಳಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಫಸ್ಟು ನಾನು ಬೆಳಗ್ಗೆ ಎದ್ದು ಎಲ್ಲ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು, ನಾನು ತಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ನಾನು ನೆಕ್ಸ್ಟು ಏನಾದರೂ ಓಟ್ಸಲ್ಲಿ ಏನಾದರೂ ದೋಸೆ ಪ್ರಿಪೇರ್ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಓಟ್ಸ್ ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನಾನು ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಜೊತೆಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾನಿಲ್ಲಿ ಓಟ್ಸ್ ಸಿಂಪಲ್ಲಾಗಿ ದೋಸೆ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು 1 ಕಪ್ ಓಟ್ಸನ್ನು ನಾನು ಒಂದು 5 ನಿಮಿಷ ನೀರಲ್ಲಿ ನೆನೆಸ್ಬಿಟ್ಟು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದ್ರ ಜೊತೆಲಿ ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಂಡ್ರೆ ಸಾಕು. ನಿಮಗೆ ಎಕ್ಸ್ಟ್ರಾ ಬೇಕು ಅಂದರೆ ಈರುಳ್ಳಿನೂ ಸಹ ಹಾಕ್ಕೊತಾರೆ. ನಾನು ಈರುಳ್ಳಿ ಏನೂ ಹಾಕ್ಕೊಂಡಿಲ್ಲ. ಇಷ್ಟನ್ನು ಅದ್ರ ಜೊತೆಲಿ ಸ್ವಲ್ಪ ಇಷ್ಟನ್ನು ಮಾತ್ರ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ನಾನು ಮೀಡಿಯಮಾಗಿ ರುಬ್ಕೊತಾ ಇದ್ದೀನಿ. ನಿಮಗೆ ಇದರಲ್ಲಿ ಓಟ್ಸಲ್ಲಿ ನೀವು ನೀರು ದೋಸೆ ಥರನಾದರೂ ಮಾಡ್ಕೋಬೋದು ಫ್ರೆಂಡ್ಸ್, ಇಲ್ಲಾಂದರೆ ಸೆಟ್ ದೋಸೆ ಥರನಾದರೂ ಮಾಡ್ಕೋಬೋದು. ನಾನು ಸೆಟ್ ದೋಸೆ ಥರ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ನೀರು ಹಾಕ್ಕೊತಾ ಇಲ್ಲ. ಅದೇ ಜಾರಿಗೆನೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸೆಲ್ಲ ಆದಮೇಲೆ ಇನ್ನೂ ಸ್ವಲ್ಪ ಸಾಲ್ಟ್ ಬೇಕು ಅಂದರೆ ನೀವು ಹಾಕ್ಕೋಬೋದು. ಇದು ಕಾಂಬಿನೇಷನು ನಾನು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಚಟ್ನಿ ಬೇಡ, ಸಾಂಬಾರು ಮಾಡಿದರೆ ಮಧ್ಯಾಹ್ನಕ್ಕೂ ಇದೇ ಆಗುತ್ತೆ, ಇದಕ್ಕೆ ರೈಸ್ ಮಾಡಿದರೆ <laughs> ಮಧ್ಯಾಹ್ನ ಊಟನೂ ಆಗುತ್ತೆ ಅಂತೇಳಿ ನಾನೇನು ಮಾಡಿದೆ, ಒಂದು ಹೀರೆಕಾಯಿ ತೊಗೊಂಡು, ಎಳೆ ಹೀರೆಕಾಯಿ ಅದನ್ನು ದಪ್ಪದಾಗಿ ಮೀಡಿಯಮ್ ಸೈಜಲ್ಲಿ ನಾನು ಹೆಚ್ಚಿಟ್ಕೊತಾ ಇದ್ದೀನಿ. ಅರ್ಧ ಕಪ್ಪು ಹೆಸ್ರುಬೇಳೆ ತೊಗೊತಾ ಇದ್ದೀನಿ ನಾನು. ತೊಗರಿಬೇಳೆ ಹಾಕಿ ಮಾಡ್ತಿಲ್ಲ ಫ್ರೆಂಡ್ಸ್, ಹೆಸ್ರುಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಬೇಕಾದರೆ ಅಂತ ಹೇಳ್ತಾ, ಹೆಸ್ರುಬೇಳೆನ ಒಂದೆರಡರಿಂದ ಮೂರು ಸಲ ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ ನಾನೇನು ಹೆಚ್ಚಿಟ್ಟಿದ್ದೀನಿ ಅದನ್ನು ಹೀರೆಕಾಯಿ ಹಾಕ್ಬಿಟ್ಟು ನಾನು ಒಂದು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಉದ್ದವಾಗಿ ಹೆಚ್ಕೊತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ನಾನು 2 ಟೊಮೊಟೊ ಅಷ್ಟೇ ತೊಗೊಂಡಿರೋದು, 3 ಅಂತ ತೋರಿಸಿದ್ದೀನಿ, ಹಾಕಿರೋದು 2ನೇ. ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ ಹೆಚ್ಚಿರೋದು, ಅದಾದಮೇಲೆ ಹಸಿ ಶುಂಠಿ ಹಾಕಿ ನಾನಿಲ್ಲಿ ಒಂದೆರಡು ವಿಷಲ್ ಹೊಡಿಸ್ತಾ ಇದ್ದೀನಿ. ಅದು ತರಕಾರಿ ಆಮೇಲೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರಬೇಕು ಫ್ರೆಂಡ್ಸ್. ಆ ಥರ ಆದಾಗ ಗಟ್ಟಿಯಾಗಿ ಸಾಂಬಾರು ಚೆನ್ನಾಗಿರುತ್ತೆ. ನಾವು ಓಟ್ಸೆಲ್ಲ ಏನು ರುಬ್ಬಿರ್ತೀವಿ ಅದನ್ನೇನು ರೆಸ್ಟಲ್ಲೇನು ಇಡೋದು ಬೇಡ ಫ್ರೆಂಡ್ಸ್. ಒಂದು ರುಬ್ಬಿದ ತಕ್ಷಣವೇ ನಾವು ನೀರು ದೋಸೆ ಮಾಡ್ತೀವಲ್ಲ, ಆ ಥರನೂ ಮಾಡ್ಬೋದು. ನೆಕ್ಸ್ಟ್ ನಾನಿಲ್ಲಿ ಗ್ಯಾಸ್ ಸ್ಟವ್ ಮೇಲೆ ನಾನು ಒಂದು ನಾನ್ಸ್ಟಿಕ್ ಕಡಾಯಿ ಇಡ್ತಾ ಇದ್ದೀನಿ. ಕಾದಾದಮೇಲೆ ನಾನಿಲ್ಲಿ ದೋಸೆನ ಸೆಟ್ ದೋಸೆ ಥರನ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಅದು ಓಟ್ಸ್ ನಾವೇನು ರುಬ್ಬಿರ್ತೀವಲ್ಲ, ಅದು ಒಂದೆರಡು ನಿಮಿಷ 3 ನಿಮಿಷ ಆದಮೇಲೆ ಲೋಳೆ ಥರ ಆಗುತ್ತೆ ಫ್ರೆಂಡ್ಸ್. ಅದಕ್ಕೇನು ವರಿ ಮಾಡ್ಕೋಬೇಡಿ. ನೆಕ್ಸ್ಟ್ ಅದ್ರ ಮೇಲೆ ತುಪ್ಪನಾದರೂ ಆಯಿತು, ಇಲ್ಲಾಂದರೆ ಆಯಿಲಾದರೂ ಆಯಿತು, ಹಾಕ್ಬಿಟ್ಟು ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಂಡ್ರೆ ದೋಸೆ ರೆಡಿ ಆಗುತ್ತೆ. ದೋಸೆ ಅಂತೂ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ನೀವು ಏನಾದರೂ ಮನೇಲಿ ಓಟ್ಸ್ ಜಾಸ್ತಿ ಇತ್ತು ಅಂದರೆ ಈ ಥರ ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ ಅಂತ ಹೇಳ್ತಾ, ಈ ಕಡೆ ತರಕಾರಿ ಎಲ್ಲ ಬೇಯಲಿಕ್ಕೆ ಇಟ್ಟಿದ್ನಲ್ಲ ಹೀರೆಕಾಯಿ, ಅದು ಸಹ ವಿಷಲೆಲ್ಲ ಹಾರಿಸ್ಬಿಟ್ಟು ನಾನು ಚೆನ್ನಾಗಿ ಹಾಗೇ ಸೋಟಲ್ಲೇನೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಾಳು ಎಲ್ಲ ಸ್ವಲ್ಪ ಸ್ಮ್ಯಾಶ್ ಆಗಲಿ ಅಂತ ಹೇಳಿ. ಅದಕ್ಕೊಂದು ಒಗ್ಗರಣೆ ಹಾಕಲಿಕ್ಕೆ ನಾನು ಸ್ವಲ್ಪ ಗ್ಯಾಸ್ ಸ್ಟವ್ ಮೇಲೆ ಒಂದು ಚಿಕ್ಕ ಪಾತ್ರೆ ಇಟ್ಬಿಟ್ಟು ನಾನು ಸ್ವಲ್ಪ ಆಯಿಲ್ ಹಾಕಿ ಸಾಸಿವೆ, ಜೀರಿಗೆ, ಅದಾದಮೇಲೆ ಕರಿಬೇವು ಎಲ್ಲ ಹಾಕ್ಬಿಟ್ಟು ನಾನಿಲ್ಲಿ ಈರುಳ್ಳಿ ಎಲ್ಲ ಹಾಕಿ ನಾನು ಚೆನ್ನಾಗಿ ಒಂದು ಒಗ್ಗರಣೆ ಕೊಟ್ಟು ಅದಕ್ಕೆ ಏನು ಬೇಯಿಸಿರೋದನ್ನೆಲ್ಲ ಇದೆ ಅದನ್ನು ಹಾಕಿ ಮಿಕ್ಸ್ ಮಾಡಿ, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಸ್ವಲ್ಪ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿ ಫೈನಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 2ರಿಂದ 3 ನಿಮಿಷ ಕುದಿಸಿದ್ರೆ ಸಾಕು ಫ್ರೆಂಡ್ಸ್. ತುಂಬ ಸೂಪರಾಗಿರೋ ಒಂದು ಸಾಂಬಾರು ರೆಡಿ ಆಗುತ್ತೆ. ರೈಸ್ ಜೊತೆಲೇ ಆಗಲಿ, ನಾನು ಅದರಲ್ಲೂ ಇಷ್ಟೊಂದು ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ದೋಸೆ ಜೊತೆಗಂತೂ ತುಂಬ ಟೇಸ್ಟಿಯಾಗಿತ್ತು. ನನಗಿನ್ನೂ ತಿನ್ನಬೇಕು, ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತು ದೋಸೆನ ಅನ್ನಿಸ್ತು. ಅದ್ರ ಜೊತೆಲಿ ನಾನು 2 ಸೌತೆಕಾಯಿ ಇಟ್ಬಿಟ್ಟು ನಮ್ಮ ಮನೆಯವರಿಗೆ ತಿಂಡಿ ಕೊಟ್ಟೆ. ಅವರು ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಅಂತೇಳಿ ಅವರು ತಿಂದರು. ನೆಕ್ಸ್ಟು ದುವಿತು ಕೂಡ ಮಲಗಿದ್ದ, ಎದ್ರಿಲ್ಲ. ಅವನಿಗೆ ದೋಸೆ ಸಪ್ರೇಟಾಗಿ ಮಾಡಬೇಕಲ್ವ, <laughs> ಸಪ್ರೇಟ್ ಅಂದರೆ ನಾವು ಮಾಮೂಲಿ ದೊಡ್ಡದಾಗಿ ಮಾಡ್ಕೊತೀವಲ್ಲ ಆ ಥರ ಏನಿಲ್ಲ. ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ. ದೋಸೆ ಮಾಡೋದಾದರೆ ನಾನು ಅವನಿಗೆ ಚಿಕ್ಕ ಚಿಕ್ಕದಾಗಿ ಈ ಥರ ಚಿಕ್ಕ ದೋಸೆ ಥರ ಮಾಡ್ಕೊಡ್ತೀನಿ. ಅವನೇನೋ ಒಂಥರ ಖುಷಿಯಿಂದ ದೋಸೆನ ತಿಂತಾನೆ. ಮಕ್ಕಳಿಗೆಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ, ಈ ಥರ ದೊಡ್ಡದಾಗಿ ಏನಾದರೂ ಕೊಡೋಕ್ಕಿಂತ ಮುಂಚೆ ನಾವು ಚಿಕ್ಕ ಚಿಕ್ಕದಾಗಿ ಏನಾದರೂ ಮಾಡಿಕೊಟ್ರೆ ಅವು ಖುಷಿಯಿಂದ ತಿಂತವೆ. ನಾನು ಅಷ್ಟೇ, ನಾನು ಹಾಕ್ಕೊಂಡು ದುವಿತಕ್ಕೂ ಸಹ ಸಾಂಬಾರೆಲ್ಲ ಹಾಕ್ಕೊಟ್ಟು, ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಬಟಾಣಿ ಇತ್ತು ಅಂತೇಳಿ ನಾನು ಅದನ್ನೆಲ್ಲ ಕಾಳನ್ನೆಲ್ಲ ಸುಲಿದ್ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಇಡೋಣ, ಏನಾದರೂ ಎಮರ್ಜೆನ್ಸಿ ಏನಾದರೂ ಮಾಡ್ಕೊಳ್ಳೋದಾದರೆ ಪಟ್ಟಂತ ಬೇಗ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬಟಾಣಿ ಸುಲಿತಾ ಇದ್ದೀನಿ. ನಾನು ಏನೇ ಕೆಲಸ ಮಾಡಿದ್ರೂ ಅಷ್ಟೇ ಫ್ರೆಂಡ್ಸ್, ನನ್ನ ದುವಿತು ಎಲ್ಪ್ ಮಾಡ್ತಿರ್ತಾನೆ ಅವನು. ನಾನು ಅದಕ್ಕೆ ಕಾಳು ಸುಲಿತಾ ಇದ್ನಲ್ಲ, ಅವನು ಅಷ್ಟೇ ನನಗೆ ಎಲ್ಪ್ ಮಾಡ್ದ. ಎಲ್ಪ್ ಮಾಡಿದಾದಮೇಲೆ ಆ ಬಟಾಣಿನೆಲ್ಲ ನಾನು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ನಾನು ಫ್ರಿಜ್ಜಲ್ಲಿಟ್ಟೆ. ನೆಕ್ಸ್ಟು ಸ್ವಲ್ಪ ಹೊತ್ತು ಹಾಗೆ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಾನು ಸ್ನಾನ ಮಾಡಿಸಿ, ದುವಿತಗೂ ಕೂಡ ಸ್ನಾನ ಮಾಡಿಸಿ, ಹಬ್ಬ ಅಲ್ವಾ ಇವತ್ತು, ಇವತ್ತು ನಾಳೆ ಇರುತ್ತೆ. ಇವತ್ತೇನು ಹಬ್ಬದ ಊಟ ನಾವು ಅಡುಗೆ ಮಾಡಲ್ಲ ಫ್ರೆಂಡ್ಸ್. ಇವತ್ತು ಜಾಗರಣೆ ಇರೋದ್ರಿಂದ ಪಲ್ಲಾರ ಅಷ್ಟೇ ಮಾಡ್ತೀವಿ. ನೆಕ್ಸ್ಟ್ ಡೇಗೆ ನಾವು ಅಡುಗೆ ಎಲ್ಲ ಸ್ವೀಟು ಏನಾದರೂ ಪ್ರಿಪೇರ್ ಮಾಡ್ಕೊತೀವಿ. ಫ್ರೆಂಡ್ಸ್, ನೀವೆಲ್ಲ ಯಾವ ರೀತಿ ಶಿವರಾತ್ರಿ ಹಬ್ಬನ ಆಚರಣೆ ಮಾಡ್ತೀರಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟು ದುವಿತುಗೆ ಟೀ ಶರ್ಟ್ ಎಲ್ಲ ಹಾಕಿದೆ, ಅಂದರೆ ಪ್ಯಾಂಟು, ಜೀನ್ಸ್ ಪ್ಯಾಂಟ್ ಇನ್ನೂ ಹಾಕಿರಿಲ್ಲ. ಹೋಗುವಾಗ ದೇವಸ್ಥಾನಕ್ಕೆ ಹೋಗುವಾಗ ಹಾಕೋಣ ಅಂತೇಳಿ ಅವನು ರೆಡಿ ಮಾಡಿದೆ. ಅದಾದಮೇಲೆ ನೆಕ್ಸ್ಟ್ ನಾನು ಕೂಡ ಸ್ನಾನ ಮಾಡಿಕೊಂಡು ಫೇಸಿಗೆಲ್ಲ ಮಾಯ್ಶ್ಚರೈಸಿಂಗ್ ಕ್ರೀಮ್ ಫ್ರೆಂಡ್ಸ್, ನಾನು ಔಟ್ಸೈಡ್ ಎಲ್ಲಾದರೂ ಹೋಗೋದಿದ್ರೆ ಮಾತ್ರ ಕ್ರೀಮ್ಗಳೆಲ್ಲ ಹಚ್ಚೋದು. ಮನೇಲಿದ್ದಾಗ ಮಾಮೂಲಿ ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಷ್ಟೇ ಹಚ್ಚೋದು. ಏನೋ ಹಚ್ಚದಲ್ಲೇ ಈ ಥರ ಪಿಗ್ಮೆಂಟೇಷನ್ ಆಗಿದೆ. ನಿಮಗೇನಾದರೂ ಒಳ್ಳೆ ಪಿಗ್ಮೆಂಟೇಷನಿಗೆ ಒಳ್ಳೆ ಕ್ರೀಮ್ ಇತ್ತು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟು ಸ್ನಾನ ಎಲ್ಲ ಆದಮೇಲೆ, ಸ್ನಾನ ಆಯಿತು. ಅದಕ್ಕೂ ಮುಂಚೆ ನಾನು ಪೂಜೆ ಮಾಡಬೇಕಿತ್ತು. ಫಸ್ಟು ದ್ವಿತಿಗೆ ಒಂದು ಸ್ವಲ್ಪ ಮಾಳು ತಿನ್ನಿಸ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅವನಿಗೆ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿದ್ದೆ. ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಅದನ್ನು ಮಾಳು ಥರ ಮಾಡಿ ನಾನು ಅವನಿಗೆ ತಿನ್ನಿಸ್ತೀನಿ. ಫ್ರೆಂಡ್ಸ್, ನಾನು ಎಷ್ಟೇ ಬ್ಯುಸಿ ಇದ್ರೂ ದುವಿತಿಗೆ ಮಾತ್ರ ಊಟ, ತಿಂಡಿ, ಆಮೇಲೆ ಫ್ರೂಟ್ಸ್ ಅದೆಲ್ಲ ಕೊಡೋದನ್ನು ನಾನು ಟೈಮಿಗೆ ಕರೆಕ್ಟಾಗಿ ನಾನು ಕೊಡ್ತೀನಿ. ಅದನ್ನು ಯಾವಾಗಲೂ ನಾನು ಮಿಸ್ ಮಾಡಲ್ಲ. ನಾನು ವೀಡಿಯೋ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಅದ್ರ ಜೊತೆಲಿ ನಾನು ಅವನಿಗೆ ಫುಡ್ಡಿನ ಮಾತ್ರ ಯಾವತ್ತೂ ಕಡಿಮೆ ಮಾಡಲ್ಲ ಫ್ರೆಂಡ್ಸ್. ಟೈಮಿಗೆ ಕರೆಕ್ಟಾಗಿ ನಾನು ಅವನಿಗೆ ಊಟ ಮಾಡಿಸ್ತೀನಿ.
ನೆಕ್ಸ್ಟ್ ನಾನು ಕೂಡ ಪೂಜೆ ಮಾಡಿ ಫೈನಲಿ ರೆಡಿ ಆದ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಶಿವನ ದೇವಸ್ಥಾನಕ್ಕೆ ಹೋಗೋದು. ಹಾಗಾಗಿ ನಮ್ಮ ಮನೆಯವರು, ನಾನು, ದುವಿತು ಕೂಡ ಹೊರಟ್ವಿ. ನಾವು ಹೋಗ್ತಿರೋದು ಕಡೂರಲ್ಲಿ ಫೇಮಸ್ ಅಂದರೆ ಚಂದ್ರಮೌಳೇಶ್ವರ ದೇವಸ್ಥಾನ ಫ್ರೆಂಡ್ಸ್. ಅಲ್ಲಂತೂ ತುಂಬ ಹೆವಿ ರಶ್ ಇರುತ್ತೆ. ಹಾಗಾಗಿ ನಾವು ಹಳೆ ಮನೆ ಎದುರುಗಡೆ ಒಂದು ಈಶ್ವರನ ದೇವಸ್ಥಾನ ಇದೆ, ಅಲ್ಲೂ ಸಿಂಪಲ್ ಆಗಿದ್ರೂ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ಬರೋಣ, ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ನಾವು ಹೊರಟ್ವಿ. ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ ಫ್ರೆಂಡ್ಸ್. ವಾಕಬಲ್ ಬರ್ಬೋದು. ಆಮೇಲೆ ಈ ದೇವಸ್ಥಾನದಿಂದ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು, ಹಾಗಾಗಿ ಬೈಕಲ್ಲೇನೆ ಬಂದ್ವಿ. ನೀವು ದರ್ಶನ ಮಾಡಿದ್ರಿ ಅಂತ ಅನ್ಕೊತೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು. ಅದರಲ್ಲೂ ಹಬ್ಬದ ದಿನ ಈ ಥರ ದೇವಸ್ಥಾನಗಳಿಗೆ ಹೋಗಿ ಮಂಗಳಾರತಿ ಪೂಜೆ ಮಾಡಿಸೋದು ಅದೆಲ್ಲ ತುಂಬಾ ಖುಷಿ ಅನಿಸುತ್ತೆ. ನಾವು ಕೂಡ ಪೂಜೆ ಎಲ್ಲ ಮಾಡಿಸಿ ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಒಂದು ಸುತ್ತು ಪ್ರದಕ್ಷಿಣೆನೂ ಕೂಡ ಬಂದ್ವಿ ಫ್ರೆಂಡ್ಸ್. ಅದಾದಮೇಲೆ ನಾವು ನೆಕ್ಸ್ಟು ಮತ್ತೆ ನಾನು ಅಲ್ಲಿ ವಿಡಿಯೋ ಅದು ಯಾಕೋ ಸರಿ ಬರಲಿಲ್ಲ ಅಂತೇಳಿ ಮತ್ತೆ ಹಂಗೆ ದರ್ಶನವೂ ಆಗುತ್ತೆ, ನೋಡ್ದಂಗೆ ಆಗುತ್ತೆ ಅಂತೇಳಿ ಮತ್ತೆ ವಿಡಿಯೋ ಮಾಡಿದೆ. ಫ್ರೆಂಡ್ಸ್, ನೆಕ್ಸ್ಟ್ ಇನ್ನೊಂದು ಕಡೆ ಬಂದ್ವಿ, ಇನ್ನೊಂದು ಈಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಂತೂ ತುಂಬಾ ಗ್ರ್ಯಾಂಡಾಗಿ ಜಾಗರಣೆನೇ ಆಗಲಿ, ಫಂಕ್ಷನ್ನು, ಸಂಗೀತ ಅದೆಲ್ಲ ಇತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಕ್ರೌಡ್ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ಶಾಪ್ ಎದುರುಗಡೆನೇ ಇರೋದು ಫ್ರೆಂಡ್ಸ್, ಕನಕವೃತ್ತ ಸರ್ಕಲಲ್ಲಿ. ಕಡೂರಾಗಿರೋರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟ್. ನಾವು ಕೂಡ ಆಮೇಲೆ ಕ್ಯೂ ಅಲ್ಲೇ ನಿಂತ್ಕೊಂಡು ಫುಲ್ ರಶ್ ಇತ್ತು, ಆದರೂ ವೆಯ್ಟ್ ಮಾಡಿ ದರ್ಶನ ಮಾಡಿದ್ವಿ. ಪಕ್ಕದಲ್ಲಿ ಕೂಡ ಫ್ರೆಂಡ್ಸ್ ಫುಲ್ ಕ್ರೌಡ್ ಇತ್ತು. ಹಾಗಾಗಿ ದುಬಿ ಬೇರೆ ಹಠ ಮಾಡ್ತಾ ಇದ್ದ. ಹಾಗಾಗಿ ಸ್ವಲ್ಪ ಕ್ರೌಡ್ ಎಲ್ಲ ಕಡಿಮೆ ಆದಮೇಲೆ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಸ್ಟೇಜ್ ಹತ್ರ ಬಂದ್ವಿ. ಇಲ್ಲೂ ಕೂಡ ಶಿವನ ಭಕ್ತಿಗೀತೆಗಳನ್ನೆಲ್ಲ ಹಾಡ್ತಾ ಇದ್ರು, ಕೇಳಿ ತುಂಬ ಖುಷಿ ಆಯಿತು. ಆಮೇಲೆ ಸ್ವಲ್ಪ ಜನ ಎಲ್ಲ ಕಡಿಮೆ ಆದಮೇಲೆ ನಾವು ಹೋಗಿ ದರ್ಶನ ಮಾಡಿದ್ವಿ ಫ್ರೆಂಡ್ಸ್. ಇದು ಶಿವನ ದೇವಸ್ಥಾನ. ನೆಕ್ಸ್ಟ್ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲಿ ಸ್ಟೇಜಿಗೆ ಬಂದ್ವಿ. ಮಕ್ಕಳೆಲ್ಲ ಚೆನ್ನಾಗಿ ರೆಡಿಯಾಗಿದ್ದರು. ಅವರು ಕೂಡ ಶಿವನ ಭಕ್ತಿಗೀತೆಗಳನ್ನೆಲ್ಲ ಹಾಡ್ತಾ ಇದ್ರು. ಪ್ರಸಾದನೂ ಕೂಡ ಇತ್ತು ಫ್ರೆಂಡ್ಸ್. ಪ್ರಸಾದ ಎಲ್ಲ ನಾವು ತಿನ್ಕೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಸುಮಾರು 11:30 ಏನೋ ಆಗಿತ್ತು ಫ್ರೆಂಡ್ಸ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ನನ್ನ ವೀಡಿಯೋಗೆ ಲೈಕ್, ಕಮೆಂಟ್ ಇರಲಿ ಅಂತ ಹೇಳ್ತಾ, ಇದೇ ಥರ ವೀಡಿಯೋಸ್ಗಳು ಬೇಕು ಅನ್ನೋದಾದರೆ ಪ್ಲೀಸ್ Duviasha kannada youtube channel miss ಮಾಡ್ದಲೇ subscribe ಮಾಡ್ಕೊಳ್ಳಿ, ಜೊತೆಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.